tulunadina daivagalu ಘಟ್ಟ ಪ್ರದೇಶದಿಂದ ಇಳಿದು ಬಂದವು ಎನ್ನುವ ಮಾತಿದೆ. ಆದರೆ ಕೆಲವು daivagalu ಇದಕ್ಕೆ ಹೊರತಾಗಿದೆ. daivagala ಹುಟ್ಟು, ಪರಾಕ್ರಮ ಮತ್ತು ಪ್ರಸರಣಗಳ ಪರಿಕಲ್ಪನೆಯ ಅಡಿಯಲ್ಲಿ ಹಲವು ಪ್ರಭೇದಗಳನ್ನು ವಿದ್ವಾಂಸರು ಮಾಡಿರುವರು. malaraya ಎನ್ನುವ ದೈವವು ಮಲಾರು ಎಂಬ ಪ್ರಾದೇಶಿಕತೆಯ ಘಟನೆಯನ್ನಾಧರಿಸಿ ಸೃಜನೆಯಾದದ್ದು. ಅಷ್ಟೇ ಅಲ್ಲ, ಜುಮಾದಿ ದೈವದಂತೆ ಈ ದೈವವು ಗಂಡು ಹೆಣ್ಣು ದೈವವಾಗಿ ಅಥವಾ ಉಭಯಲಿಂಗಿಯಾಗಿ ಮಲರಾಯೇ ಮತ್ತು ಮಲರಾಯಿ ಎಂದು ಪ್ರಸಿದ್ಧಿಯನ್ನು ಪಡೆದು ಈ tulunadina ಮಣ್ಣಿನಲ್ಲಿ ಕಾರಣಿಕದ ದೈವವಾಗಿ ಮೆರೆಯುತ್ತಿದೆ. ಇನ್ನು ಕೆಲವರು ಈ ದೈವವು ಘಟ್ಟದಿಂದ ಬಂದಿರಬೇಕು ಮತ್ತು ಮಲ್ನಾಡಿನಲ್ಲಿ ನೆಲೆಯಾದ್ರಿಂದ ಮಲ್ನಾಡ್ ಸತ್ಯವೆಂದು ಗಿಳಿಯ ರೂಪದಲ್ಲಿ ಕಾಣಿಸಿಕೊಂಡ ಕಾರಣ ಗಿಲ್ಕಿಂದಾಯೆ ಎಂಬ ಹೆಸರಿಂದ ಪುರಸ್ಕೃತಗೊಂಡಿರಬೇಕು ಎಂದು ಹೇಳುತ್ತಾರೆ. malaraya ದೈವದ ಕಥಾ ನಿರೂಪಣೆಯಲ್ಲಿ ಒಂದಿಷ್ಟು ಸ್ಥಿತ್ಯಂತರವನ್ನು ನಾವು ಕಾಣಬಹುದು. ಈ ದೈವದ ಬಗೆಗಿನ ಸಂಕ್ಷಿಪ್ತ ಮಾಹಿತಿ ಹೀಗಿದೆ. ಸುಮಾರು ಒಂದು ಸಾವಿರದ ಇನ್ನೂರು ವರ್ಷಗಳ ಹಿಂದೆ ವೈದಿಕ ಮನೆಯೊಂದರಲ್ಲಿ ಆಗಮಶಾಸ್ತ್ರವನ್ನರಿತಿದ್ದ ವ್ಯಕ್ತಿಯೋರ್ವರಿಗೆ ಪೂಜಾ ಕಾರ್ಯದ ವೇಳೆ ವಾರಾಹಿ ಶಕ್ತಿಯ ದಿವ್ಯಪ್ರಭೆಯು ಗೋಚರಕ್ಕೆ ಬಂತು. ಈ ಶಕ್ತಿಯು mallar ಪ್ರದೇಶದಲ್ಲಿ ಉಗಮವಾದ್ದರಿಂದ ಮಲರಾಯಿ, ಮಲರಾಯೆ ಎಂಬ ಹೆಸರನ್ನು ಪಡೆದಿರಬಹುದು. ಇದಕ್ಕೆ ಪೂರಕವಾಗಿ ಇಂದು ಕೂಡ ಕೆಲವು ಕುರುಹುಗಳನ್ನು ನಾವಿಲ್ಲಿ ಕಾಣಬಹುದು. ಮುಂದೆ ಆ ವೈದಿಕರು ತೀರ್ಥಯಾತ್ರೆಗೆ ತೆರಳುವ ಸಂದರ್ಭ ಇದರ ಪೂಜಾ ಕಾರ್ಯವನ್ನು mallar ಬೀಡಿನವರಿಗೆ ಒಪ್ಪಿಸಿ ಹೋದರಂತೆ. ದೈವದ ಕಾರಣಿಕವನ್ನು ವಿವರಿಸುವ ಹೇಳಿಕೆ ಅಥವಾ ಪಾರ್ಧನದ ಪದಗಳಲ್ಲಿ mallar ಬೀಡಿನ ಮಾಪು ಪರಂತ್ ಅವರ ವಾಸಸ್ಥಾನದಲ್ಲಿ malaraya ದೈವದ ಚಾವಡಿಯಿದ್ದರೂ ಅದರ ಬಗ್ಗೆ ಅವರು ಹೆಚ್ಚಿನ ಕಾಳಜಿ ವಹಿಸಿರಲಿಲ್ಲ. ಅವರ ಪ್ರೀತಿಯ ಸೊಸೆ ಸಿರಿಯು ಲಗ್ನವಾದರೆ ಧರ್ಮನೇಮ ಕೊಡುವೆನೆಂಬ ಹರಕೆಯನ್ನು ಕೂಡ ಮರೆತು ಬಿಡುತ್ತಾರೆ. ತನ್ನನ್ನು ತೀರಾ ಅವಗಣನೆ ಮಾಡಿದ್ದರಿಂದ ದೈವದ ಕೋಪಕ್ಕೆ ತುತ್ತಾಗುತ್ತಾರೆ. ಒಂದರ ಮೇಲೊಂದು ಅನಾಹುತಗಳು ಅಲ್ಲಿ ಜರುಗುತ್ತದೆ. ಈ ವಿಚಾರಗಳನ್ನು ಚಿಂತಿಸಿದಾಗ ಆ ಬೀಡಿಗೆ ಕಡೆಗೂ ತಮ್ಮ ತಪ್ಪಿನ ಮನವರಿಕೆಯಾಗುತ್ತದೆ. ಮುಂದಕ್ಕೆ malaraya ದೈವವನ್ನು ಏಕೋಭಕ್ತಿಯಿಂದ ಆರಾಧಿಸಲು ಒಪ್ಪುತ್ತಾರೆ. ಒಂದು ಸಾವಿರ ವರ್ಷದ ಇತಿಹಾಸ ಇರುವ ಬೂಡಿನ ಮನೆ ಮತ್ತು ದೈವಕ್ಕೆ ಸಂಬಂಧಿಸಿದ ಭೌತಿಕ ಪರಿಕರಗಳನ್ನು ಇಂದು ಕೂಡ ನಾವಿಲ್ಲಿ ನೋಡಬಹುದು. ಅದಲ್ಲದೆ ಅವರ ವಂಶವು daivaradhane ಯನ್ನು ಶ್ರದ್ಧಾಭಕ್ತಿಯಿಂದ ನಡೆಸಿಕೊಂಡು ಬರುತ್ತಿದ್ದಾರೆ. ಅದಲ್ಲದೆ malaraya ದೈವದ ಪ್ರಸರಣ ಕಾರ್ಯವು ಪ್ರಾದೇಶಿಕ ನೆಲೆಗಟ್ಟಿನಲ್ಲಿ ಈ ತುಳುನಾಡಿನಲ್ಲಿ ಅಲ್ಲಲ್ಲಿ ಕಾಣಬಹುದು. kadri ದೇವಸ್ಥಾನದಲ್ಲಿ ಮಲರಾಯನ ಸನ್ನಿಧಿ ಇದೆ. ಲಾಗಾಯ್ತಿನಿಂದಲೂ malaraya ಬಂಟ ನೇಮೋತ್ಸವವು ನಡೆಯುತ್ತಿದೆ. ಈ ಬಗೆಗಿನ ಒಂದಷ್ಟು ಚಿತ್ರಸಂಚಿಯನ್ನು ನಿಮಗಾಗಿ ಇಲ್ಲಿ ನೀಡುತ್ತಿದ್ದೇವೆ.